ಕೃಷಿಗೆ ಪೂರಕವಾದಂತಹ ಸಮಸ್ಯೆಗಳನ್ನ ಅತಿ ಆಸಕ್ತಿಯಿಂದ ರೈತಪರ ಸಮಸ್ಯೆಗಳನ್ನ ಹಗುರವಾಗಿ ಕಾಣದೆ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾನಗಲ್ ತಾಲೂಕಿಗೆ ಏನು ಅಧಿಕಾರಿ ವರ್ಗದಿಂದ ನೆರವಾಗೈತಿ ಆ ಒಂದು ವಿಚಾರವಾಗಿ ಇವತ್ತು ವಿಶೇಷ ಅಭಿನಂದನಾ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ನಾವು ನೀವೆಲ್ಲರೂ ಸೇರಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಯಾದಂತಹ ವಿಜಯ ಮಹಾಂತೇಶ್ ದಾನಮ್ಮನವರನ್ನು ಒಳಗೊಂಡು, ಹಾಗೆ ನಮ್ಮ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ರಾಮಣ್ಣ ಕೆಂಚಳ್ಳಿ ಇವರನ್ನೊಳಗೊಂಡು ವೇದಿಕೆಯನ್ನು ಅಲಂಕರಿಸಿದಂತ ಎಲ್ಲ ಗಣ್ಯಮಾನ್ಯರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಕ್ಷಣದಲ್ಲಿ ಏನೇ ಸಮಸ್ಯೆ ಆದ್ರೂ ಕರೆ ಕೊಟ್ಟಾಗ ತಕ್ಷಣವೇ ಹಾಜರಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಾಣಲಿಕ್ಕೆ ಅರ್ಹರಾಗಿರುವಂತಹ ಎಲ್ಲ ನನ್ನ ಅನ್ನದಾತ ಬಂಧುಗಳೇ, ಹಾಗೆ ಇವತ್ತು ನಾವು ವಿಶೇಷ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಮೂರು ಜನರಿಗೆ ನಾವು ವಿಶೇಷ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಏನಪ್ಪಾ ಅದರಲ್ಲಿ ಮುಖ್ಯವಾಗಿ ಅಂತಂದ್ರೆ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದಂತ ಶ್ರೀ ಮಂಜುನಾಥ್ ಬಣಕಾರ್ ಸರ್ ಬಹಳಷ್ಟು ವರ್ಷಗಳಿಂದ, ಅಂದ್ರೆ ಸತತ ಆರು ವರ್ಷಗಳಿಂದ ನಮ್ಮ ತಾಲೂಕಿಗೆ ತೋಟಗಾರಿಕಾ ಬೆಳೆಗಾರರಿಗೆ ಅತಿ ಅನುಕೂಲಕರ ಕಾರ್ಯನಿರ್ವಹಿಸಿದಂತ ಅಧಿಕಾರಿ ಅಂತಂದ್ರೆ ಶ್ರೀ ಮಂಜುನಾಥ್ ಬಣಕಾರ್ ಸರ್ ಅವರು ಅಂತ ಹೇಳಿ ಅವರಿಗೆ ಇವತ್ತು ನಾವು ವಿಶೇಷವಾಗಿ ಅಭಿನಂದನೆಯನ್ನ ಯಾಕೆ ಸಲ್ಲಿಸಾಕತ್ತೇವೆ ಅಂತಂದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಹಾನಗಲ್ ತಾಲೂಕು ಗೋರಖನಾಥ್ ವರದಿಯ ಪ್ರಯುಕ್ತ ಇದು ಅಡಿಕೆ ಬೆಳೆ ಬೆಳೆಯಲಿಕ್ಕೆ ಸೂಕ್ತವಾದಂತಹ ಪ್ರದೇಶ ಅಲ್ಲ ಅಂತ ಹೇಳಿ ಅದನ್ನ ಆದವಾಗ ಅವರು ಹೊತ್ತಾಗಿ ಬಂದ್ರು. ಬಂದಾದ ನಂತರ ನಾವು ಎಲ್ಲರೂ ಸೇರಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ವಿ. ತದನಂತರ ಇಲ್ಲಿಯ ಬೆಳೆಗಳು ಯಾವ ರೀತಿ ಈ ಪ್ರದೇಶಕ್ಕೆ ಅನುಕೂಲಕರದಾವು ಅನ್ನೋದನ್ನ ಚಿಂತನೆ ಮಾಡಿ ನಾವು ಅವರೆಲ್ಲರೂ ಸೇರಿ ಇಲ್ಲಿ ಅಡಿಕೆ ಬೆಳೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ಅದಕ್ಕೆ ಕಾರ್ಯಕ್ಕೆ ಕೈ ಹಾಕಬೇಕು ಅನ್ನೋಂಥದನ್ನ ಇಟ್ಕೊಂಡು ಆ ಈ ಮಲೆನಾಡು ಅಭಿವೃದ್ಧಿ ಯೋಜನೆ ಒಳಗೆ ನಮ್ಮ ಹಾನಗಲ್ ತಾಲೂಕು ಇದ್ರೂ ಕೂಡ ಅಡಿಕೆ ಬೆಳೆ ಬೆಳೆಯಲಿಕ್ಕೆ ಸೂಕ್ತ ಪ್ರದೇಶ ಅಲ್ಲ ಅಂತ ವರದಿ ಬಂದಿದ್ದಕ್ಕೆ ಅದು ಕ್ಯಾನ್ಸಲ್ ಆಗಿತ್ತು. ಅದಕ್ಕೆ ತದನಂತರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮತ್ತೆ ಇಲ್ಲಿ ಅಡಿಕೆ ಸರ್ಕಾರದಿಂದ ಅಡಿಕೆ ಬೆಳೆ ಬೆಳೆಯಲಿಕ್ಕೆ ಏನು ಸಹಾಯ ಸಹದಾನ ಬೇಕು ಅವೆಲ್ಲವೂ ಅನುಕೂಲಕರವಾದಂತ ಈ ಹಾನಗಲ್ ತಾಲೂಕು ಆ ಒಂದು ಬಣಕಾರ ಮಂಜುನಾಥ್ ಬಣಕಾರ ಸರ್ ಕಡೆಯಿಂದ ಆ ರೈತರಿಗೆ ಎಲ್ಲರಿಗೂ ನೆರವಾಗಿ. ಅದರ ಪ್ರಯುಕ್ತ ನಾ ಮೊನ್ನೆ ಹೆಂಗೆ ಒಂದಿಷ್ಟು ಕೆಲವೊಂದಿಷ್ಟು ಬಂದಂತ ಲೆಕ್ಕಾಚಾರ ನೋಡಿದ್ರೆ ಒಂದು ನೂರ ಸುಮಾರು ಅಂದಾಜು ನೂರ ಹದಿನೆಂಟರಿಂದ ನೂರ ಇಪ್ಪತ್ತು ಕೋಟಿ ನಾವು ಬೆಳೆ ವಿಮೆಯನ್ನ ಈ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರಿಂದ ಇಲ್ಲಿವರೆಗೂ ಈ ವರ್ಷದ್ದು ಬರಬೇಕು. ಈ ವರ್ಷದ್ದು ಬಿಟ್ಟು ಸುಮಾರು ಒಂದೂರ ಹದಿನೆಂಟರಿಂದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಇದು ಹೊರಗುಳಿದಿತ್ತಲ್ಲ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ಅದೇ ರೀತಿಯಾಗಿ ಡ್ರಿಪ್ಗೆ ಹನಿ ನೀರಾವರಿಗೆ ಸಹಾಯಧನ ಕೊಡ್ಲಿಕ್ಕೆ ಇದು ಅಡಿಕೆ ಬೆಳೆ ಬೆಳಿಲಿಕ್ಕೆ ಪ್ರದೇಶ ಸೂಕ್ತ ಅಲ್ಲ ಅಂದಾಗ ಅದು ಕೂಡ ಬರ್ತಿದ್ದಿಲ್ಲ. ಅದರಲ್ಲಿನೂ ಕೂಡ ಸುಮಾರು ಹದಿನೈದು ಕೋಟಿ ರೂಪಾಯಿ ನಮ್ಮ ಇಲ್ಲಿವರೆಗೂ ನಮ್ಮ ರೈತರಿಗೆ ಅನುಕೂಲ ಆಗೈತಿ. ಅದರ ಜೊತೆಗೆ N R E G NREGA ಯೋಜನೆಯಲ್ಲಿ ಸೇರ್ಪಡೆ ಆಗಲಿಕ್ಕೆ ಅದು ಮುಖ್ಯ ಕಾರಣ ಆಗಿ ಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ನಮ್ಮ ಹಾನಗಲ್ ತಾಲೂಕಿನ ತೋಟಗಾರಿಕಾ ಬೆಳೆಗಾರರಿಗೆ ಶ್ರೀ ಮಂಜುನಾಥ್ ಬಣಕಾರ್ ಸರ್ ಅವರು ಎಫೆಕ್ಟ್ ಹಾಕಿದ್ರಿಂದ ಈ ಒಂದು ಅನುಕೂಲ ಆಗೈತಿ. ಅದಕ್ಕೆ ಈಗ ಸದ್ಯದಲ್ಲಿನೇ ಅವರು ವರ್ಗಾವಣೆ ಆಗಿದ್ದಾರೆ ಈಗ ದಾವಣಗೆರೆಗೆ. ಅದಕ್ಕೆ ಅವರಿಗೆ ವಿಶೇಷ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಈ ಹಿಂದೆ ಇದ್ದಂತ ಪಿ ಎಸ್ ಯರಿಸ್ವಾಮಿ ಸರ್ ಅವರು ತಹಸೀಲ್ದಾರ್ ಅವರಾಗಿ ಇಲ್ಲಿ ಇದ್ದವಾಗ ಬಹಳಷ್ಟು ಕೋವಿಡ್ ಸಂದರ್ಭದಲ್ಲಿ ಇಲ್ಲಿ ಮಾವಿನಕಾಯಿ ಮಂಡಿ, ಎಚ್ ಕೆ ಎಚ್ ಮಾವಿನಕಾಯಿ ಮಂಡಿಯಲ್ಲಿ ಎಲ್ಲರೂ ರೈತರು ಬಂದು ಆ ಒಂದು ಬೆಳೆಯನ್ನ ಮಾರಾಟ ಮಾಡ್ತಿದ್ರು. ಸರ್ಕಾರದ ಕಠಿಣವಾದ ನಿರ್ದೇಶನದಿಂದ ಈ ಯಾರು ಕೂಡ ಗುಂಪು ಗುಂಪು ಇರಬಾರ್ದು ಅನ್ನೋಂಥ ದೃಷ್ಟಿಯೊಳಗೆ ಎಲ್ಲವನ್ನೂ ಅಂತ ಕಾರ್ಯಗಳನ್ನ ಬಂದ್ ಮಾಡ್ತಿದ್ರು. ಇವರು ಕೂಡ ಹೋಗಿ ಅಲ್ಲೇ ಬೇರೆ ಬೇರೆ ರಾಜ್ಯದಿಂದನೂ ಕೂಡ ಇಲ್ಲಿ ಮಾವು ಬೆಳೆ ಖರೀದಿ ಮಾಡ್ಲಿಕ್ಕೆ ಬರ್ತಾರ. ಈ ಕೋವಿಡ್ ಅನ್ನಂತ ಮಹಾಮಾರಿ ರೋಗ ಎಲ್ಲರಿಗೆ ಹರಡ್ತತಿ ಅನ್ನೋಂಥದನ್ನ ಇದ್ದಾಗ ಇಲ್ಲಿ ಈ ಒಂದು ಮಾರಾಟದ ವ್ಯವಸ್ಥೆಯನ್ನ ಸ್ಥಗಿತಗೊಳಿಸಬೇಕು ಅಂತೇಳಿ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಬಂದ್ ಮಾಡಿಸ್ಕೊಂಡಿದ್ರು. ನಾವೆಲ್ಲ ರೈತ ಸಮೂಹದವರು ಮತ್ತು ಎಚ್ ಕೆ ಎಚ್ ಮಾವಿನಕಾಯಿ ಮಂಡಿಯವರು ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಇಲ್ಲ ಈ ಸಾರಿ ದರಾನು ಬಹಳ ಇಳಿಕೆ ಆಗೈತಿ ಮಾವಿನಕಾಯಿದು, ಮತ್ತೆ ಇದರಲ್ಲಿ ಇಂಥ ಸಂದರ್ಭದಲ್ಲಿ ಮಾರಾಟ ಮಾಡ್ಲಿಕ್ಕೆ ಎಲ್ಲಿ ಅವಕಾಶನೇ ಇಲ್ಲ, ಹೊರ ರಾಜ್ಯಕ್ಕೂ ಹೋಗಕ್ಕೆ ಅವಕಾಶ ಇಲ್ಲ, ಬಾಂಬೆ ವಾಸಿ ಮಾರ್ಕೆಟ್ ಇಂತಲ್ಲಿ ಮಾರಾಟ ಮಾಡಬೇಕು, ಅದು ನಮ್ಮ ರೈತರಿಗೆ ಬಹಳ ತ್ರಾಸ ಆಕತಿ ಅಂತಿದ್ದಾಗ ಅಲ್ಲಿ ಏನು ಸರ್ಕಾರದ ಸೂಕ್ತ ಅಲ್ಲಿ ಏನು ನಿರ್ವಹಣೆ ಮಾಡಬೇಕು ಅನ್ನೋದನ್ನ, ಅಂದ್ರೆ ಅಲ್ಲಿ ಸ್ಯಾನಿಟೈಸರ್ ಇರ್ಬೋದು, ಅಲ್ಲಿ ಈಗ ಹಂತ ಹಂತವಾಗಿ ಪಾಳೆ ಪ್ರಕರಣ ಇರ್ಬೋದು, ಇವೆಲ್ಲವನ್ನು ಅವರಿಗೆ ನಿರ್ದೇಶನ ಕೊಟ್ಟು ಅಲ್ಲಿ ಮಾವಿನಕಾಯಿ ವ್ಯಾಪಾರ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟರು. ಅದರಿಂದ ಅವತ್ತು ಎಲ್ಲಾ ರೈತರು ಕೂಡ ಇಲ್ಲೇ ಮಾವಿನ ಹಣ್ಣನ್ನ ಮಾರಾಟ ಮಾಡಲಿಕ್ಕೆ ಅನುಕೂಲ ಆಯ್ತು. ಆ ಸಂದರ್ಭದಲ್ಲಿನೂ ಕೂಡ ತೋಟಗಾರಿಕಾ ಬೆಳೆಗಾರರಿಗೆ ಬಹಳಷ್ಟು ಸಹಕಾರ ಆಗೈತಿ. ಜೊತೆಗೆ ಏನು ಫ್ಲಡ್ ಆದವಾಗ ರೈತರಿಗೆ ಸಿಗ್ತಕ್ಕಂಥ ನ್ಯಾಯಯುತವಾದಂತಹ ಸರ್ವೆ ಮಾಡಿ ಅವರಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಮತ್ತು ಇಲ್ಲಿ ಮನೆಗಳು ಬಹಳಷ್ಟು ಹಾನಿಯಾದಾಗ ಇಡೀ ಜಿಲ್ಲೆಯಲ್ಲೇ ನಮ್ಮ ತಾಲೂಕಿಗೆ ಹೆಚ್ಚು ಮನೆಗಳು ಬರೋರಂಗೆ ಎಲ್ಲವನ್ನು ಸಂಚಾರ ಮಾಡಿ ಅವರಿಗೆ ನಮ್ಮೆಲ್ಲ ಇಲ್ಲಿ ವಾಸಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಅವರಿಗೂ ಕೂಡ ವಿಶೇಷ ಅಭಿನಂದನೆಯನ್ನ ನಾವು ಸಲ್ಲಿಸ್ತೇವೆ. ಹಾಗೆ ಮಂಜುನಾಥ ಬಿ ಬಡಕ ಇವರು ಮಂಜುನಾಥ್ ಸರ್ ಜೆ ಡಿ ಆಗಿದ್ರು, ಈಗ ಚಿತ್ರದುರ್ಗದಲ್ಲಿದ್ದಾರೆ. ಇವರು ನಮ್ಮ ಬಹಳಷ್ಟು ಅಕ್ಕಿ ಭತ್ತದ ವ್ಯತ್ಯಾಸ ಮತ್ತು ಮೇಜರ್ ಮೈನರ್ ವ್ಯತ್ಯಾಸ, ಹೊಸದಾಗಿ ತಂತ್ರಾಂಶದಲ್ಲಿ ನಮ್ಮ ಬೆಳೆ ಬೆಳೆ ವಿಮೆಯನ್ನ ನಾವು ಅಳವಡಿಕೆ ಮಾಡೋ ಮುಂದೆ ಬಹಳಷ್ಟು ಅವರಿಗೆ ಆ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಇಲ್ಲದ ಕಾರಣ ಸಮಸ್ಯೆಗಳು ಉದ್ಭವವಾಗಿದ್ದು, ಅದರಲ್ಲಿ ಕೋಟ್ಯಾಂತರ ರೂಪಾಯಿ ನಮ್ಮ ರೈತರಿಗೆ ಬರ್ತಕ್ಕಂಥ ವ್ಯವಸ್ಥೆ ಇದ್ದವಾಗ.
ಜನಪ್ರತಿನಿಧಿಗಳ ಮಟ್ಟಕ್ಕೆ ಸಮಸ್ಯೆಗಳನ್ನ ಅರ್ಥೈಸುವ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ಅವಾಗಿದ್ದಂತ ಕೃಷಿ ಮಂತ್ರಿ ಅವರಿಗೆ ಕೃಷಿ ಮಂತ್ರಿ ಅವರಿಗೆ ಈ ಸಮಸ್ಯೆಯನ್ನ ಅರ್ಥ ಮಾಡುವ ಒಂದು ವ್ಯವಸ್ಥೆಯಲ್ಲಿ ಅವತ್ತು ಯಶಸ್ವಿಯಾಗಿ ಆ ಒಂದು ಆ ಸಮಸ್ಯೆಗಳನ್ನ ಹಂತ ಹಂತವಾಗಿ ಸಭೆ ಮುಖಾಂತರ ಪರಿಹಾರ ಮಾಡುವುದರ ಜೊತೆಗೆ ನಮ್ಮೆಲ್ಲರನ್ನೂ ಕರೆದು ಸಭೆ ಮಾಡಿ ಆ ಅವತ್ತು ಆ ಒಂದು ಅನುಕೂಲ ಕಲ್ಪಿಸಿದ್ರು. ಅದರಿಂದ ಸುಮಾರು ನಮ್ಮ ರಾಜ್ಯದಲ್ಲಿ ಒಂದು ನೂರ ನಲವತ್ತು ಕೋಟಿ ರೂಪಾಯಿ ನಮ್ಮ ರೈತರಿಗೆ ಬರ್ತಕ್ಕಂಥದ್ದಿತ್ತು. ಅದರಲ್ಲಿ ನಮ್ಮ ಹಾನಗಲ್ ತಾಲೂಕು ಹತ್ತೊಂಬತ್ತು ಕೋಟಿ ರೂಪಾಯಿ ಆ ಅಕ್ಕಿ ಭತ್ತದ ವ್ಯತ್ಯಾಸದಲ್ಲಿ ಮತ್ತು ಹದಿಮೂರು ಕೋಟಿ ರೂಪಾಯಿ ಮೇಜರ್ ಮೈನರ್ ಇದರಲ್ಲಿ ಇವೆಲ್ಲವೂ ಸರ್ಕಾರದಿಂದ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಮಾಡಿಸಿ ಎ I C ಮುಖಾಂತರ ಅವನ್ನ ನಮ್ಮ ರೈತರಿಗೆ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುವಲ್ಲಿ ನಮ್ಮ ಮಂಜುನಾಥ ಪಿ ಸರ್ ಅವರು ಯಶಸ್ವಿ ಆಗುವ ಒಂದು ರೀತಿಯೊಳಗೆ ಮಾಡಿದ್ರು. ಅದಕ್ಕೆ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಅವರಿಗೆ ವಿಶೇಷ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಹಾಗೆ ಇವತ್ತು ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ರಾಮಣ್ಣ ಕೆಂಚೇಳರು ಸತತ ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮ ಕೃಷಿಕರ ಸಮಸ್ಯೆಗಳ ಬಗ್ಗೆನೇ ಅವರ ಪೂರ್ಣ ಜೀವನವನ್ನ ತೆಗೆದು ಏನೇ ಸಮಸ್ಯೆಗಳು ಬರಲಿ ಎಲ್ಲ ಅಧಿಕಾರಿಗಳ ಮಟ್ಟಕ್ಕೆ ಮತ್ತು ರೈತರ ಸೂಕ್ತ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಆ ಸಮಸ್ಯೆಗಳು ಪರಿಹಾರ ಆಗುವವರೆಗೂ ಗಟ್ಟಿ ನಿರ್ಧಾರದ ನಮ್ಮ ಮುಂದಾಳತ್ವ ವಹಿಸಿಕೊಂಡು ಆ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಇವತ್ತೂ ಕೂಡ ಶ್ರಮಿಸ್ತಾ ಇದ್ದಾರೆ. ಉದಾಹರಣೆ ಹೇಳ್ಬೇಕಿತ್ತಂದ್ರೆ ಈ ಸಂದರ್ಭದಲ್ಲಿ ಹೇಳ ಹೇಳಲಿಕ್ಕೆ ಬಹಳಷ್ಟು ಅದಾವು, ಸಮಯದ ಅಭಾವ. ನಾನು ಒಂದೊಂದು ಮಾತ್ರನೇ ಹೇಳ್ತಾ ಇದ್ದೇನೆ. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಹಾನಗಲ್ ತಾಲೂಕಿನ ಸಮಸ್ಯೆಗಳನ್ನು ಒಳಗೊಂಡು ಪ್ರತಿಭಟನೆಯನ್ನ ಮಾಡಿದ್ವಿ. ಅವಾಗ ಇವತ್ತು ಒಂದು ಮಾತನ್ನ ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ನಮ್ಮ ಅಧ್ಯಕ್ಷರನ್ನ ಹೇಳ್ತಿರ್ತಾರೆ, ಶಿಲೆಯನ್ನ ಕಟ್ಟಿದ್ರೆ ಮೂರ್ತಿ ಆಗ್ತೈತಿ, ಶಿಲೆಯನ್ನ ಹಾಗೆ ಬಿಟ್ರೆ ಅದು ಕಲ್ಲು ಕಲ್ಲಾಗಿ ಉಳಿತೈತಿ ಅಂತ ಹೇಳಿ. ಇವತ್ತು ನಾವು ಅರ್ಥಪೂರ್ಣವಾಗಿ ನಾವು ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನ ಮಾಡ್ಲಿಕ್ಕತ್ತೇವೆ. ಆ ಕಲ್ಲು ಇವತ್ತು ರೈತ ಸಂಘದ ನಿಮ್ಮೆಲ್ಲರ ಹೋರಾಟದ ಪ್ರಯುಕ್ತ ಕಟ್ಟಡ ಮೂರ್ತಿಯಾಗಿ ಇವತ್ತು ಈ ಒಂದು ಸನ್ಮಾನಕ್ಕೆ ಎಲ್ಲ ಅಧಿಕಾರಿಗಳು ಭಾಜನಾಗ್ಯಾರ ಅಂತ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಉದಾಹರಣೆಗೆ ನಾವು ಪ್ರತಿಭಟನೆಯನ್ನ ಮಾಡಿದಾಗ ಕಲ್ಲು ಕಲ್ಲಾಗೆ ಉಳಿತೈತಿ ಅನ್ನೋದಕ್ಕೂ ಒಂದು ಉದಾಹರಣೆ ಕೊಡ್ತೇನೆ, ದಯವಿಟ್ಟು ತಪ್ಪು ಭಾವಿಸಬಾರ್ದು. ಇದೇ ನಮ್ಮ ಹಾವೇರಿಯ ಜಿಲ್ಲಾಧಿಕಾರಿಗಳಾದಂತ ಡಾಕ್ಟರ್ ವೆಂಕಟೇಶ್ ಅಂತ ಇದ್ರು. ಅವರು ನಮ್ಗೆ ಯಾಕೋ ನಮ್ಮ ರೈತ ಸಂಘದ ಸಮಸ್ಯೆಗಳನ್ನ ಅವ್ರ ಹತ್ರಕ್ಕೆ ಹೋದಾಗ ಇವರು ಅಧಿಕಾರಿಗಳು ಅಲ್ಲ, ಜನಪ್ರತಿನಿಧಿ ಪ್ರತಿನಿಧಿಗಳು ಅಲ್ಲ, ಈ ಎಲ್ಲ ಇವರ ಸಮಸ್ಯೆಗಳನ್ನು ನಾವು ಯಾಕೆ ಕೇಳಬೇಕು ಅನ್ನೋಂಥ ನಿಟ್ಟಿನೊಳಗೆ ಅವರಿದ್ರು. ಅವರು ನಮ್ಮ ರೈತರ ಪರವಾಗಿ ಕಲ್ಲು ಕಲ್ಲಾಗಿನೇ ಉಳಿದ್ರು. ನಾವು ನ್ಯಾಯಯುತ ಹೋರಾಟ ಮಾಡಿದ್ವಿ ಹಾವೇರಿಯಾಗ. ಹೋರಾಟ ಮಾಡಿ ಎಷ್ಟೋ ದಿನಗಳ ನಂತರ ಆ ಹೋರಾಟಗಾರರ ಮೇಲೆ ಕೇಸ್ ಹಾಕಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ.
ಕೇಸ್ ಹಾಕಿದ್ರು, ಆದ್ರೆ ವಾರಂಟ್ ಬಂತು ನಮ್ಮೆಲ್ಲರ ಮೇಲೆ. ನಮ್ಮ ಜಿಲ್ಲಾಧ್ಯಕ್ಷರ ಮುಂದಾದಾಗ ಕಾನೂನಿಗೆ ಗೌರವ ಕೊಡೋಣ ಅಂತೇಳಿ ನಾವು ಕೋರ್ಟ್ಗೂ ಹಾಜರಾದ್ವಿ. ಮೂವತ್ತಾರು ಜನ ಕೋರ್ಟ್ಗೆ ಹಾಜರಾದವಾಗ ಯಾವುದೇ ರೀತಿ ಅಲ್ಲಿ ನಮ್ಮನ್ನ ಜೈಲಿಗೆ ಕರ್ಕೊಂಡು ಹೋಗಕ್ಕೆ ಜೀಪನ್ನು ರೆಡಿಯಾಗಿದ್ದು ಹೊರಗೆ ವಾಹನನು. ನಾವೆಲ್ಲರೂ ಮಾತಾಡಿದ್ವಿ, ಆ ವಾಹನದಲ್ಲಿ ಕಳ್ಳ ಕದಿಮ್ರ ಹೋಗಂತರು, ನಾವೇನಾದ್ರೂ ಜೈಲ್ ಮಟ್ಟ ಹೋಗೋದಾದ್ರೂ ನಡ್ಕಂತನ ಹೋಗೋಣ ಅನ್ನೋಂಥದನ್ನ ತೀರ್ಮಾನ ಮಾಡಿದ್ವಿ. ಅವತ್ತಿನ ದಿವಸದಲ್ಲಿ ಅಲ್ಲಿಯ ನ್ಯಾಯಾಧೀಶರು ನಾವು ಹೋರಾಟ ಮಾಡಿದ್ದು ನ್ಯಾಯಯುತವಾಗೈತಿ ಅಂತೇಳಿ ಯಾವುದೇ ರೀತಿ ನಮ್ಮ ಕಡೆಯಿಂದ ಅಲ್ಲಿ ಜಾಮೀನಿಂದ ಅವತ್ತು ನಮ್ಮನ್ನ ಬಿಡುಗಡೆ ಮಾಡಿ ಕಳಿಸಿದ್ರು. ಇಂತಹ ವ್ಯವಸ್ಥೆಯಲ್ಲಿ ಗಟ್ಟಿ ರೈತ ಸಂಘ ಹೋರಾಟ ಮಾಡ್ತತಿ ಅನ್ನಂಥದ್ದು. ಆ ಸಂದರ್ಭದಲ್ಲಿ ಅವರು ಜಾಮೀನಿಂದ ನಮ್ಮನ್ನ ಬಿಡುಗಡೆ ಮಾಡ್ಬೇಕು ಅಂತನ್ನಂಥದ್ದು ಇತ್ತಂದ್ರ ನಾವೇನು ಹೋರಾಟ ಕೈಗೊಂಡಿದ್ವಿ, ನಮಗ ಅವ್ರ ಕೇಸ್ ದಾಖಲಿಸಿದಾಗ ನಮಗ ವಾರಂಟ್ ಕೊಟ್ಟು ಕರೆದವಾಗ ನಾವು ಹೋರಾಟ ಶಾಂತಯುತವಾಗಿ ಮಾಡಿದ್ದು ಆ ಎಲ್ಲರ ಖಾತೆಗೂ ಈ ಮಂಜುನಾಥ ಬಿ ಬಣಕಾರ್ ಸರ್ ಅಂತಾರು ಏನು ಸಭೆ ಮಾಡಿದ್ರು, ಮತ್ತೆ ನಮ್ಮ ಕೃಷಿ ಮಂತ್ರಿಗಳು ಅವತ್ತು ಏನು ಕಾರ್ಯನಿರ್ವಹಿಸಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡ್ರು. ಹಾಗಾಗಲೇ ಆ ಎಲ್ಲ ರೈತರಿಗೆ ಆ ಹಣ ಜಮಾ ಆಗಿತ್ತು. ನಾವು ಹೋರಾಟ ಮಾಡಿದ ಪ್ರಯುಕ್ತ ಹಣ ಜಮಾ ಆಗಿತ್ತು, ಇದು ನ್ಯಾಯಯುತವಾಗಿತ್ತು ಅಂತೇಳಿ ಆಗಿತ್ತು. ಅದಕ್ಕೆ ಅವರು ನಮ್ಮನ್ನ ಬಿಡುಗಡೆ ಮಾಡಿ ಕಳಿಸಿದ್ರು. ಇಂಥ ಒಂದು ಹೋರಾಟದ ಗಟ್ಟಿ ನಿರ್ಧಾರಗಳನ್ನ ತಗೊಂಡು ಸದಾ ನಮ್ಮ ಜೊತೆಗಿತ್ತು. ಅವರ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಮ್ಮ ಜೊತೆಗೆ ಪ್ರತಿಭಟನೆ ಮುಖಾಂತರ ಎಲ್ಲರ ಪರಿಹಾರ ಮಾಡಲಿಕ್ಕೆ ದರ ಅವರಿಗೆ ನಾವು ಎಲ್ಲ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಹೇಳ್ಬೇಕಾಗ್ತದೆ. ಅದೇ ರೀತಿ ನಮ್ಮ ಯುವ ನಾಯಕರಾದಂತಹ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಸದಾ ಅಧಿಕಾರಿಗಳ ಸಂಪರ್ಕದಲ್ಲಿದ್ದು ಸದಾ ಅಧಿಕಾರಿಗಳ ಸಂಪರ್ಕದಲ್ಲಿದ್ದು ಸಮಸ್ಯೆಗಳನ್ನ ಅರ್ಥೈಸ್ಕೊಂಡು ಯಾವ ಸಮಸ್ಯೆಗಳನ್ನ ಯಾವ ಸಮಸ್ಯೆಗಳನ್ನ ನಾವು ಅಧಿಕಾರಿಗಳ ಹಂತಕ್ಕೆ ಒಯ್ಯಬೇಕು ಅಂತೇಳಿ ರೈತರಾದಂತರ ತಮ್ಮ ಸಮಸ್ಯೆಗಳನ್ನ ನೂರಾರು ಸಮಸ್ಯೆಗಳನ್ನ ಹೇಳ್ತಿರ್ತಾರೆ, ನಮ್ಮ ಗಮನಕ್ಕೆ ತರ್ತಾರೆ, ಅವ್ರ ಗಮನಕ್ಕೆ ತರ್ತಾರೆ.